ಕಾನೂನು ಕ್ರಮ ತಗೊಳ್ಳಿಕ್ಕೆ ಆಗುದಿಲ್ಲ. ಒಂದು ಪುಡ್ಕೋಸಿ ಅಂತ ಅಂದ್ರೆ ನೀವು ಯಾಕೆ ಇನ್ಸ್ಪೆಕ್ಟರ್ ಇಲ್ಲಿ? ಅವರಿಗೆ ಆ ತಾಕತ್ತಿಲ್ಲ. ಅವನ ಬಗ್ಗೆ ಅವನಿಗೆ ಅನುಕಂಪ ಉಂಟು ಅವರಿಗೆ. ಇಲ್ಲ, ನಾವು ನಾವು ಕೆಲಸ ಇಲ್ಲದೆ ಬಂದದ್ದಲ್ಲ, ಒಂದು ನಗರಸಭೆ ಅಧ್ಯಕ್ಷರಿಗೆ ಅವಮಾನ ಆಗಿದೆ ಅಂತ ಹೇಳಿ ಬರ್ತಾ ಇದ್ದೇವೆ. ಇದು ಗಂಭೀರ ವಿಚಾರ. ಅವ ಒಬ್ಬ ಮುಸ್ಲಿಂ, ಅವರು ಯಾರ ಮೇಲೆ ಇದು ಮಾಡಿದ್ದು? ಒಬ್ಬ ದಲಿತ ಮಹಿಳೆಯ ಮೇಲೆ, ಆ ಹಿಂದೂ ದಲಿತ ಮಹಿಳೆಯ ಮೇಲೆ. ನಾಳೆ ಏನಾಗ್ಬೋದು ಪುತ್ತೂರು?
ನನಗೊಂದು ಅದೊಂದು ಮಾನಸಿಕ ಹಿಂಸೆಯಾಗಿ ಆಗಿದೆ. ನನ್ನ ನನಗೆ ಹೀಗೆಲ್ಲ ಮಾಡಿದವರಿಗೆ ಅವರನ್ನು ಯಾವತ್ತೂ ಬಿಡಬಾರ್ದು.
ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಶ್ರೀಮತಿ ಲೀಲಾವತಿ ಅನುನಾಯ್ಕ ಅವರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು.
ಅವನು ತಕ್ಷಣವನ್ನ ಅವನನ್ನ ಅರೆಸ್ಟ್ ಮಾಡೋದ್ರ ಮೂಲಕ ಅವನಿಗೆ ಸರಿಯಾದ ಶಿಕ್ಷೆಯನ್ನು ಕೊಡ್ಬೇಕಂತ ಹೇಳಿ.
ಆದ್ರೆ ಇವನಂತ ಒಬ್ಬ ನೀಚ ನೀಚ ಅಂತ ನಾವು ಯಾಕೆ ಹೇಳ್ತೇವೆ ಅಂದ್ರೆ, ನನ್ನ ಕೈಯಿಂದನೇ ದುಡ್ಡು ತಗೊಂಡು ಹೋಗಿ ನನ್ನ ನನ್ನ ಎದುರುಗಡೆ ಸ್ಪರ್ಧೆ ಮಾಡಿ ಸ್ಪರ್ಧೆ ಮಾಡಿದ್ದಾನೆ.
ಕಾನೂನು ಕ್ರಮ ತಗೊಳ್ಳಿಕ್ಕೆ ಆಗುದಿಲ್ಲ. ಒಂದು ಪುಡ್ಕೋಸಿ ಅಂತ ಅಂದ್ರೆ ನೀವು ಯಾಕೆ ಇನ್ಸ್ಪೆಕ್ಟರ್ ಇಲ್ಲಿ? ಅಲ್ಲ, ಅಗತ್ಯ ಉಂಟು ನೀವು ಇನ್ಸ್ಪೆಕ್ಟರ್. ನಿಮ್ಮಲ್ಲಿ ನಾವು ಗೌರವ ಕೊಟ್ಟು ಇಲ್ಲಿ ಬಂದು ಅವನ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಹೇಳುದು, ನಿಮಗೆ ಅದನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಎಸ್ ಪಿಗೆ ಫೋನ್ ಮಾಡಿ ಹೇಳಿದೆ, ನಾನು ತಗೊಳ್ತೇನೆ ಅಂತ ಹೇಳಿದ್ರು. ನೀವು ನಮ್ಮನ್ನು ಅಲ್ಲಿ ಬಿಟ್ಟು ಅರ್ಧ ಗಂಟೆ ಅಲ್ಲಿ ಕೂತು ಎಂತ ಮಾಡುದು ನೀವು? ನಿಮಗೆ ಓನ್ ಡಿಸಿಷನ್ ತಗೊಳ್ಳಿಕ್ಕೆ ತಾಕತ್ತಿಲ್ಲ ಅಲ್ಲ, ನಿಮಗೆ ಓನ್ ಡಿಸಿಷನ್ ತಗೊಳ್ಳಿಕ್ಕೆ ತಾಕತ್ತಿಲ್ಲ ಅಂತ ಅಲ್ಲ, ಇಲ್ಲ, ಅವರಿಗೆ ಆ ತಾಕತ್ತಿಲ್ಲ. ಅವನ ಬಗ್ಗೆ ಅವನಿಗೆ ಅನುಕಂಪ ಉಂಟು ಅವರಿಗೆ. ಇಲ್ಲಂದ್ರೆ ನಾವು ಇದು ಮಾಡುದಿಲ್ಲ, ನಮ್ಗೆ ಬೇಡ. ನೋಡಿ, ಒಬ್ಬ ಮಹಿಳೆಗೆ ನಿಮ್ಗೆ ನ್ಯಾಯ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಅಂದ್ರೆ, ನಗರಸಭೆಯ ಅಧ್ಯಕ್ಷರಿಗೆ ಗೌರವ ಕೊಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ನೀವು ಯಾರಿಗೆ ಜನಸಾಮಾನ್ಯರ ಬದುಕು ಹೇಗಿರ್ಬೋದು ಇಲ್ಲಿ ಪುತ್ತೂರಲ್ಲಿ?
ನೀವು ನೋಡಿದ್ರಲ್ಲ, ಓದಿದ್ರಲ್ಲ ಮೇಡಮ್, ನೀವು ಮಹಿಳೆ,
ಎಂತದು? ನೀವು ಅವ್ರನ್ನ ಎಂತದು ಒಂದು ಗಂಟೆ ಒಂದು ನಗರಸಭೆ ಅಧ್ಯಕ್ಷರನ್ನು ಕಾಯಿಸಿ ಅಂತ ಅಂದ್ರೆ ಜನಸಾಮಾನ್ಯರ ಏನು? ನೋಡಿ, ಇವರೆಲ್ಲ ಸಾಮಾನ್ಯ ಜನ ಅಲ್ಲ, ನಗರಸಭೆಯ ಕೌನ್ಸಿಲರ್ಗಳು. ನಗರಸಭೆಯ ಕೌನ್ಸಿಲರ್ಗಳಿಗೆ ನೀವು ಯಾವ ರೀತಿ ಗೌರವ ಕೊಡ್ತಾ ಇದ್ದೀರಿ? ಅಲ್ಲ, ನಾವು ಬರುದಿಲ್ಲ. ನೀವು ಏನೋ ಒಂದು ಈಗ ನಮ್ಗೆ ಒಂದು ರಿಸೀಟ್ ಕೊಡ್ಬೇಕು, ಅವನ ಮೇಲೆ ಎಫ್ I R ಮಾಡ್ತೇವೆ, ಆಮೇಲೆ ನಾವು ಹೇಳ್ತೇವೆ. ಇಲ್ಲ ಇಲ್ಲದ್ರೆ ಹೇಳೋದಿಲ್ಲ ನಾವು. ಅಲ್ಲ, ಕಾನೂನು ಪ್ರಕಾರ ಎಷ್ಟು ಸಮಯ ಬೇಕು ನೋಡಿ. ನಗರಸಭೆ ಅಧ್ಯಕ್ಷರೊಂದು ಒಂದು ಅರ್ಜಿ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಎಷ್ಟು ಸಮಯ ನೀವು ಅವರನ್ನು ಕಾಯಿಸ್ತೀರಿ? ನಾವು ನಾವು ಕೆಲಸ ಇಲ್ಲದೆ ಬಂದದ್ದಲ್ಲ, ಒಂದು ನಗರಸಭೆ ಅಧ್ಯಕ್ಷರಿಗೆ ಅವಮಾನ ಆಗಿದೆ ಅಂತ ಹೇಳಿ ಬರ್ತಾ ಇದ್ದೇವೆ. ನೋಡಿ, ಅವರು ಆ ಮಹಿಳೆಯರೆಲ್ಲ ಮಹಿಳೆಯರಿಗೆ ನ್ಯಾಯ ಯಾವ ರೀತಿ ಕೊಡ್ತೀರಿ ನೀವು ಈ ಸ್ಟೇಷನ್ ಅಲ್ಲಿ?
ದಲಿತ
ದಲಿತ ಮಹಿಳೆ
ಈ ರೀತಿ ಬರೀತಾರೆ ಅಂತ ಹೇಳಿದ್ರೆ
ಮಾಡುವಲ್ಲ ಎಂತಂದ್ರಿ?
ಬೇರೆ ಏನಾದ್ರೂ ನಿಮಗೆ ವಿರೋಧ ಈ ರೀತಿಯ ವಿಷಯ ನೀವು
ನಮ್ಗೆ ಕೆಲಸ ಇಲ್ವಾ? ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ
ನೀವು ಅವನ ಹತ್ರ ಫೋನಲ್ಲಿ ಮಾತಾಡ್ಲಿಕ್ಕಿಲ್ಲ.
ನೋಡಿ, ಇದು ಗಂಭೀರ ವಿಚಾರ, ಗಂಭೀರ ವಿಚಾರ. ನೀವು ಸೀರಿಯಸ್ ಆಗಿ ತಗೊಳ್ಳುದ ಅಂದ್ರೆ
ಇಲ್ಲ, ನೀವು ಅವನ ಹತ್ರ ಫೋನಲ್ಲಿ ಮಾತಾಡ್ಲಿಕ್ಕಿಲ್ಲ. ನೀವು ಯಾಕಂದ್ರೆ ನಿಮ್ಮ
ನೋಡಿ, ಒಬ್ಬ ಕಂಪ್ಲೇಂಟ್ ದಾರ ನೀವೇನ್ ಮಾತಾಡ್ಲಿಕ್ಕೆ ಏನೋ ನಿಮ್ಮ ಕುಟುಂಬದವನ ಏನವನು?
ನೀವು ಮಾತಾಡ್ಲಿಕ್ಕೆ ತರ್ಸಿದವನು ಇಲ್ಲಿ.
ಒಂದು ಪುಡ್ಕೋಸಿ ಪುಡ್ಕೋಸಿಯಲ್ಲಿ ನೀವು ಫೋನ್ ಮಾಡ್ತೀರ ಅಂದ್ರೆ
ನೀವು ತರಿಸಬೇಕು ನೀವು.
ಅವನನ್ನು ಅರೆಸ್ಟ್ ಮಾಡಿ ನೀವು. ಅರೆಸ್ಟ್ ಮಾಡಿ ಅವನನ್ನು ಅರೆಸ್ಟ್ ಮಾಡಿ.
ಅಲ್ಲ, ಈಗ ಎಲ್ಲಿ ಆಗಿದೆ? ನೀವು ಸಮಾಧಾನ ಮಾಡ್ಕೊಳ್ಳಿ.
ನಿಮ್ಮ ಹತ್ರ ಸಮಾಧಾನ ತುಂಬಾ ಕೇಳಿ. ಇದು ಗಂಭೀರ ವಿಚಾರ. ಅವ ಒಬ್ಬ ಮುಸ್ಲಿಂ, ಅವರು ಯಾರ ಮೇಲೆ ಇದು ಮಾಡಿದ್ದು? ಒಬ್ಬ ದಲಿತ ಮಹಿಳೆಯ ಮೇಲೆ, ಆ ಹಿಂದೂ ದಲಿತ ಮಹಿಳೆಯ ಮೇಲೆ. ನಾಳೆ ಏನಾಗ್ಬೋದು ಪುತ್ತೂರು? ಏನಾಗ್ಬೋದು ಪುತ್ತೂರು? ನಾವು ಅದಕ್ಕೆ ಗಂಭೀರ ವಿಚಾರ ಅಂತೇಳಿ ಬಂದದ್ದು. ಈಗ ಎಫ್ I R ಮಾಡಿ ಒಂದು ಕಾಪಿ ಕೊಟ್ಟು ಬಿಡಿ, ನಾವು ಹೋಗ್ತೇವೆ, ಸರಿಯಾ? ಅದು ಕೊಡದಿದ್ರೆ ನಾವು ಬರ್ತೇವೆ, ಇಲ್ಲದಿದ್ರೆ ಬರುದಿಲ್ಲ. ಮಾಡ್ತಿರುವಂತಹ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಆ ಒಂದು ನಗರಸಭೆಯ ಅಧ್ಯಕ್ಷರಾದಂತ ಶ್ರೀಮತಿ ಲೀಲಾವತಿ ಅನುನಾಯ್ಕ್ ಎನ್ನುವರ ಮೇಲೆ ಮಾನಹಾನಿಕರವಾಗುವಂತ, ದಲಿತ ನಿಂದನೆ ಆಗುವಂತ, ಅವರಿಗೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸುವಂತ ಬರಹಗಳನ್ನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನಿರಂತರವಾಗಿ ಅದ್ದುಪಡೀಲ್ ಎನ್ನುವಂತ ಒಬ್ಬ ವ್ಯಕ್ತಿ ಇವತ್ತು ಬರೆದು ಅವರಿಗೆ ಮಾನಹಾನಿಯಾಗುವಂತ ಮತ್ತು ಮಾನಸಿಕ ಹಿಂಸೆಯನ್ನು ಕೊಡುವಂತ ಕೆಲಸವನ್ನು ಇವತ್ತು ನಿರಂತರವಾಗಿ ಮಾಡ್ತಾ ಇದ್ದಾನೆ. ಅದರ ಜೊತೆಯಲ್ಲಿ ರಾಷ್ಟ್ರೀಯ ಪಾರ್ಟಿಯಾದಂಥ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಅವಹೇಳನಕಾರಿಯಾದಂಥ ಇವತ್ತು ಅಶ್ಲೀಲವಾದಂಥ ಬರಹಗಳನ್ನು ಬರೆದು ಇವತ್ತು ಅದನ್ನು ಜಾಲತಾಣದಲ್ಲಿ ಸಾಮಾಜಿಕವಾಗಿ ಇವತ್ತು ಪ್ರಚಾರಪಡಿಸುವಂತ ಕೆಲಸ ಮಾಡಿದ ಪರಿಣಾಮ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಲೀಲಾವತಿಯವರು ಎಲ್ಲ ನಗರಸಭೆಯ ಸದಸ್ಯರ ಜೊತೆಗೂಡಿ ಇವತ್ತು ಪುತ್ತೂರು ನಗರ ಸ್ಟೇಷನ್ಗೆ ನಾವು ಮನವಿಯನ್ನು ಕೊಟ್ಟು ಕೊಟ್ಟಿದ್ದೇವೆ, ಕಂಪ್ಲೇಂಟ್ ಅನ್ನು ಮಾಡಿದ್ದೇವೆ. ಪೊಲೀಸರು ನಮಗೆ ಅವನ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಂಡು ಅವನನ್ನು ಅರೆಸ್ಟ್ ಮಾಡಿ ನಾವು ಕಾನೂನಿಗೊಳಪಡಿಸ್ತೇವೆ ಎನ್ನುವಂತ ಭರವಸೆಯನ್ನು ನೀಡಿದ್ದೇವೆ. ಪೊಲೀಸರ ಭರವಸೆಯನ್ನು ನಂಬಿ ಅವರ ಮೇಲೆ ವಿಶ್ವಾಸ ಇಟ್ಟು ಇವತ್ತು ನಗರಸಭೆಯ ಎಲ್ಲ ಅಧ್ಯಕ್ಷರು ಸದಸ್ಯರು ಇಲ್ಲಿಂದ ನಿರ್ಗಮಿಸ್ತಾ ಇದ್ದೇವೆ. ನಮ್ಮ ಕಳಕಳಿ ಏನು ಅಂದ್ರೆ ಹದ್ ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಶ್ರೀಮತಿ ಲೀಲಾವತಿ ಅನುನಾಯ್ಕ ಅವರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಯಾರು ಇವತ್ತು ಈ ರೀತಿಯಾಗಿ ಅವಹೇಳನಕಾರಿಯಾದಂತಹ ಹೇಳಿಕೆಗಳನ್ನು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಬರೀತಾರ ಅವನ ಮೇಲೆ ಕಾನೂನು ಕ್ರಮವನ್ನು ತಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಇಂಥ ಯಾವುದೇ ಅವಹೇಳನಕಾರಿ ಬರಹಗಳು ಸಾಮಾಜಿಕ ಜಾಲತಾಣದಲ್ಲಿ ಬರ್ ಬಿತ್ತರಿಸಬಾರದು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ನಗರ ಮಂಡಲ ಮತ್ತು ಗ್ರಾಮಾಂತರ ಮಂಡಲ ಮತ್ತು ನಗರಸಭೆಯ ಎಲ್ಲ ಸದಸ್ಯರು ಒತ್ತಾಯ ಮಾಡ್ತಾ ಇದ್ದೇವೆ.
ಈಗ ನಮ್ಮ ನಗರಸಭಾ ಅಧ್ಯಕ್ಷರಾಗಿ ನನ್ನನ್ನು ಒಂದು ಮೂರು ವರ್ಷ ಮೂರು ತಿಂಗಳ ಕಾಲ ನನ್ನನ್ನು ಆಯ್ಕೆ ಮಾಡಿದ್ದಾರೆ ನಮ್ಮ ನಗರಸಭೆಯವರು. ಈಗ ನನಗಾಗಿ ನನ್ನ ಪರಿಶಿಷ್ಟ ಜಾತಿ ಪರಿಶ್ ಹಿಂದುಳಿದ ವರ್ಗದ ಮಹಿಳೆ ಅಂತೇಳಿ ನನಗೆ ಯಾರು ನನ್ನ ಮೇಲೆ ಯಾರು ಹಿಂಸಾಚಾರವಾಗಿ ಅಪವಾದ ಮಾಡ್ತಾರ ಅಲ್ ಇಲ್ಲದಿದ್ರು ನಾವು ನಗರಸಭಾ ಸದಸ್ಯರಿಗೆ ಒಂದು ಬೇಡದ ಒಂದು ವಿಷಯದಲ್ಲಿ ಏನೇನೋ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕ್ತಾರ. ನನಗೊಂದು ಅದೊಂದು ಮಾನಸಿಕ ಹಿಂಸೆಯಾಗಿ ಆಗಿದೆ. ನನ್ನ ನನಗೆ ಹೀಗೆಲ್ಲ ಮಾಡಿದವರಿಗೆ ಅವರನ್ನು ಯಾವತ್ತೂ ಬಿಡಬಾರ್ದು, ಅವರಿಗೆ ಅವರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ತೇನೆ.
ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ದಲಿತ ಒಂದು ಸಮುದಾಯಕ್ಕೆ ಸೇರಿದಂತ ಒಂದು ಮಹಿಳೆಯನ್ನು ಅವ್ಯಾಚಾಗಿ ಅವ ಅವರಿಗೆ ಏನೇನೋ ಅವಹೇಳನಕಾರಿಯಾಗಿ ಮಾತಾಡಿ ನಮಗೆ ನಮ್ಮ ನಗರಸಭೆಗೆ ಒಂದು ಬೇಡದ ಯಾವಾಗಲೂ ಅವನು ಇವತ್ತಿನಲ್ಲ ಮುಂಚಿನ ನಗರಸಭೆ ಬಗ್ಗೆ ಏನೇನೋ ಬರಿತಾ ಇದ್ದಾನೆ.
ಅವಹೇಳನ.
ಅದಕ್ಕೆ ಅದನ್ನು ಅವನ ಇದು ಇವತ್ತಿಗೆ ನಿಲ್ಬೇಕು. ಯಾಕಂದ್ರೆ ಅವನು ನನ್ನ ಬಗ್ಗೆ ನನ್ನ ವಾರ್ಡಿನ ಬಗ್ಗೆ ಸಹ ಬರ್ತಿದ್ದಾನೆ. ಅದು ನಾನು ಅದಕ್ಕೆ ನಾನು ರಿಪ್ಲೈ ಕೊಟ್ಟಿದ್ದೇನೆ. ಆದ್ರೆ ಅದಕ್ಕೆ ಅವನು ಆಮೇಲೆ ನಾನು ರಿಪ್ಲೈ ಕೊಡ್ಲಿಲ್ಲ. ಆದ್ರೆ ಇವನಂತ ಒಬ್ಬ ನೀಚ ನೀಚ ಅಂತ ನಾವು ಯಾಕೆ ಹೇಳ್ತೇವೆ ಅಂದ್ರೆ, ನನ್ನ ಎಲೆಕ್ಷನ್ ಟೈಮಲ್ಲಿ ನನ್ನ ಕೈಯಿಂದನೇ ದುಡ್ಡು ತಗೊಂಡು ಹೋಗಿ ನನ್ನ ನನ್ನ ಎದುರುಗಡೆ ಸ್ಪರ್ಧೆ ಮಾಡಿ ಸ್ಪರ್ಧೆ ಮಾಡಿದ್ದಾನೆ. ಅದು ನನ್ನ ಹತ್ರ ವಿಡಿಯೋ ಸಮೇತ ಸಾಕ್ಷಿ ಉಂಟು. ಅವನಂತ ಒಂದು ಇಂಥ ವ್ಯಕ್ತಿ ನಮ್ಮ ನಗರಸಭೆಯಲ್ಲಿ ಈ ರೀತಿ ಹೇಳ್ತಾರೆ ಅಂತೇಳಿ ನಮಗೆ ತುಂಬಾ ಒಂದು ಬೇಜಾರು ಸಂಗತಿ. ಆದ ಕಾರಣ ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕಂತೇಳಿ
ಅವನಿಗೆ ಚಾಳಿ ಇದ್ರೆ ಅವನ ಅವರ ಬಗ್ಗೆ ಬರಿ.
ಅವನಿಗೆ ಅವನಿಗೆ ಅಂತ ಚಾಲಿದ್ರೆ ಅವರ ಅವನ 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 ಬಗ್ಗೆ ಮಾತಾಡ್ಲಿ. ನಮ್ಮ ನಗರಸಭೆ ಬಗ್ಗೆ ಆಗ್ಲಿ, ನಮ್ಮ ನಗರಸಭೆ ಮೆಂಬರ್ನ ಬಗ್ಗೆ ಅವನು ಯಾವ ಮಾತಾಡುವಂತ ನೈತಿಕ.
ಇವತ್ತಿನ ದಿವಸ ನಾವೆಲ್ಲ ಗೌರವಾನ್ವಿತ ಎಲ್ಲ ಸದಸ್ಯರು ಮತ್ತು ಮಾಜಿ ಎಂ ಎಲ್ ಎ ಅವರು ಸಂಜೀವ್ ಮಠಂದೂರು ಕೂಡ ಹಾಗೆ ಎಲ್ಲರ ಜೊತೆಗೂಡಿ ಹೆಚ್ಚಾಗಿ ಮಹಿಳೆಯರು ಇವತ್ತು ಮಹಿಳೆಯ ಮೇಲೆ ಅಂತ ಹೇಳಿದ್ರೆ ನಮ್ಮ ನಗರಸಭೆಯ ಅಧ್ಯಕ್ಷರಾದ ಲೀಲಾವತಿಯವರ ಮೇಲೆ ಆ ಇವತ್ತು ಆ ಎರಡು ದಿನಗಳ ಹಿಂದೆ ಅದ್ದು ಪಡೀಲ್ ಎಂಬುವಂತ ಒಬ್ಬ ವ್ಯಕ್ತಿ ಅವರ ಬಗ್ಗೆ ಬೇಡದ ಬೇಡದ ಒಂದು ಬರವಣಿಗೆ ಮತ್ತು ಅಶ್ಲೀಲ ಬರವಣಿಗೆಯನ್ನು ಹಾಗೆ ರಾಷ್ಟ್ರೀಯ ಪಕ್ಷವಾದ ನಮ್ಮ ಭಾರತ ಜನತಾ ಪಾರ್ಟಿಯ ಬಗ್ಗೆ ಕೂಡ ಅಶ್ಲೀಲವಾದ ಬೇಡದ ಬರವಣಿಗೆಯನ್ನ ಬರೆದು ಹರಿಬಿಟ್ಟು ಇಡೀ ಸಾರ್ವಜನಿಕರಲ್ಲಿ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಹಾಗೆ ಇವತ್ತೇನು ನಾವು ಇಲ್ಲಿ ಸೇರಿದ್ದೇವೆ ಅಂತ ಹೇಳಿದ್ರೆ, ನಮ್ಮ ಲೀಲಾವತಿ ಅಕ್ಕನವರಿಗೆ ಅವರೊಂದು ಪರಿಶಿಷ್ಟ ಜಾತಿಯ ಒಂದು ಮಹಿಳೆಯಾಗಿದ್ದು ಅವರಿಗೆ ಆ ಸ್ಥಾನ ಪುತ್ತೂರು ನಗರಸಭೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಅವರಿಗೆ ಸಿಕ್ಕಿದೆ. ಈ ಅಧ್ಯಕ್ಷ ಸ್ಥಾನಕ್ಕೆ ಅವನು ಕುಂದು ಬರುವಂತೆ ಅವರ ಮೇಲೆ ಬೇಡದ ಅಪವಾದಗಳು ಮತ್ತು ಬೇಡದ ಮಾತುಗಳನ್ನ ಆಡಿದ ಕಾರಣ ಅವರು ತುಂಬಾ ಮನನೊಂದಿದ್ದಾರೆ. ನಾವು ಈಗಾಗಲೇ ಬಂದು ಆ ನಮ್ಮ ಠಾಣೆಯ ನಿರೆಯ ಸಬ್ ಇನ್ಸ್ಪೆಕ್ಟರ್ ಮತ್ತು ಆಂಜನೇಯ ರೆಡ್ಡಿ ಮತ್ತೆ ಅವರ ಇವರಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಆ ಜಾನ್ಸನ್ ಇವರಿಗೆ ಠಾಣಾಧಿಕಾರಿ ಜಾನ್ಸನ್ ಅವರಿಗೆ ನಾವು ಈಗಾಗಲೇ ಮನವಿ ಮಾಡಿಕೊಂಡಿದ್ದೇವೆ.
ಜಾನ್ಸನ್.
ಅದೇ ರೀತಿಯಲ್ಲಿ ಅವರು ಆ ಕೂಡಲೇ ತತ್ಕ್ಷಣವಾಗಿ ಅವರು ನಾವು ಕೊಟ್ಟಂತೆ ಆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವರ ಮೇಲೆ ಸೂಕ್ತ ಕ್ರಮವನ್ನ ಜರುಗಿಸ್ಬೇಕಂತ ಹೇಳಿ ಅವರು ಈಗಾಗಲೇ ಒಪ್ಪಿಕೊಂಡಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವರಿಗೆ ಸೂಕ್ತ ಕ್ರಮವನ್ನು ಜರುಗಿಸೋದು, ಅವನು ತತ್ಕ್ಷಣವನ್ನ ಅವನನ್ನ ಅರೆಸ್ಟ್ ಮಾಡೋದ್ರ ಮೂಲಕ ಅವನಿಗೆ ಸರಿಯಾದ ಶಿಕ್ಷೆಯನ್ನು ಕೊಡ್ಬೇಕಂತ ಹೇಳಿ ಎಲ್ಲ ಗೌರವಾನ್ವಿತ ಸದಸ್ಯರ ಪರವಾಗಿ ಮತ್ತು ಎಲ್ಲರ ಪರವಾಗಿ ನಾನು ಇವತ್ತು ಮಹಿಳೆಯರ ಪರವಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.